Hi friends, welcome back to my channel. ಇವತ್ತು ವರಲಕ್ಷ್ಮಿ ಹಬ್ಬ ಫ್ರೆಂಡ್ಸ್. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 4 ಗಂಟೆಗೆ ಎದ್ದು rangoli ಗಿಂಗೋಲಿ ಹಾಕಬೇಕು. ರಾತ್ರಿನೇ ಹಾಕಿದ್ರೆ ಮಳೆ ಬಿಟ್ಬಿಡ್ತಿದೆ ಅಂದ್ಕೊಂಡೆ. ಹೀಗೂ ಅನಿತಾ ಐತೆ, ಆದರೂ ಚಿಕ್ಕ rangoli ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಮನೆ ಒರೆಸ್ಬಿಟ್ಟು rangoli ಯಿಂದ ಸಿಗ್ತೀನಿ. ಬನ್ನಿ ಫ್ರೆಂಡ್ಸ್, ಬೇಗ ಸ್ಟಾರ್ಟ್ ಮಾಡೋಣ. 6 ಗಂಟೆಗೆ ಎದ್ಬಿಟ್ಟಿದ್ದೀನಿ.
12 ಗಂಟೆ ಗಂಟ ಹಬ್ಬದ ಕೆಲಸಗಳು, ಸೀರೆ ಉಡ್ಸೋದು, ಆ ಕೆಲಸ ಈ ಕೆಲಸ ಆಯಿತು. ಇನ್ನು 12 ಗಂಟೆಯಿಂದ 3 ಗಂಟೆವರೆಗೂ ಸ್ಟಾರ್ಟ್ ಆಯಿತು ನೋಡ್ರಿ ಕೈ ನೋವು. ಯಪ್ಪ ಸ್ವಾಮಿ, ವರ್ಷ ವರ್ಷ ಇದೇ ಕಾಟ ಫ್ರೆಂಡ್ಸ್. ಎಲ್ಲ ಕೆಲಸ ಒಂದೇ ಸಲ ಮಾಡಿಬಿಡೋದು, ಕೈ ನೋವಿಗೆ ಒದ್ದಾಡೋದು. ರಾತ್ರಿ ಎಲ್ಲ ಉಚ್ಕೊಂಡು ಮಲ್ಕೊಂಡೆ. ಹೆಂಗೋ ದೇವರನ್ನ ನೆನೆಸ್ಕೊಂಡು ನೀನೇ ನೋವನ್ನ ಕಮ್ಮಿ ಮಾಡಮ್ಮ ಅಂತ. ಕಮ್ಮಿ ಆಗೋಯ್ತು ಬೆಳಗ್ಗೆ, ಆದರೆ ಎಚ್ಚರಾಗಿದ್ದು ಮಾತ್ರ ಲೇಟ್ ಆಗೋಯ್ತು. ಆದರೂ ಪರವಾಗಿಲ್ಲ, ರಾತ್ರಿನೇ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ವಲ್ಲ, ಹಾಗಾಗಿ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿಬಿಟ್ಟು rangoli ಯಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ವಾರದಿಂದ ಮೈಂಡಲ್ಲೇ ಪ್ಲಾನ್ ಮಾಡಿದ್ದೇ ಮಾಡಿದ್ದು, ದೊಡ್ಡದಾಗಿ ಬಿಲ್ಡಿಂಗ್ ಕಟ್ಟೋ ಥರ ಆ rangoli ಹಾಕೋಣ, ಹಂಗೆ ಹಾಕೋಣ, ಅಷ್ಟು ದೊಡ್ಡದಾಗ ಹಾಕೋಣ, ಇಷ್ಟು ದೊಡ್ಡದಾಗ ಹಾಕೋಣ, ಊರು ತುಂಬ ಹಾಕೋಣ, ಊರಾಗ್ಲ ಹಾಕೋಣ ಅಂತೆಲ್ಲ. ಟೈಮ್ ಆಗಿದ್ದು ನೋಡ್ಬಿಟ್ಟು ಹೆಂಗೆ ಹೆಂಗೆ ಹಾಕ್ತೀನೋ ನನಗೆ ನೆನಪಿಲ್ಲ ಫ್ರೆಂಡ್ಸ್. ಯಾವುದೋ ಒಂದು rangoli, ಕಮಲದ rangoli ಹಾಕಬೇಕು ಹಬ್ಬದ ದಿನ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ರೌಂಡಾಗಿ ಒಂದು ವೃತ್ತಾಕಾರ ಹಾಕಿದೆ, ಸುತ್ತ 4 ಲೈನ್ ಎಳೆದೆ, ಫುಲ್ಲು ಕಮಲನೇ ಇರಬೇಕು ಅಂದ್ಬಿಟ್ಟು ಹಾಕ್ತೆ ಫ್ರೆಂಡ್ಸ್. ಲಕ್ಷ್ಮೀ ದೇವಿಗೆ ಇಷ್ಟ ಅಲ್ಲ, ಹಂಗಾಗಿ ಈ ಥರ rangoli ಹಾಕಿದ್ದು. ಬಾಗಿಲು ಸಾರಿಸ್ಬಿಟ್ಟು ಹಾಕೋಣ ಅಂದ್ಕೊಂಡ್ರೆ ಅನಿತಾನೇ ಇತ್ತು ಫ್ರೆಂಡ್ಸ್. ಸಾರಿಸ್ಬಿಟ್ರೆ ಬೇಗ ಒಣಗಲ್ಲ ಬಾಗಿಲು, ಮತ್ತು ಅದೇ ಗಲೀಜು ಕಲ್ಲಲ್ಲೇ ಮನೆಯೊಳಗೆಲ್ಲ ಓಡಾಡ್ಬಿಡ್ತೀವಿ. ಲಕ್ಷ್ಮೀ ದೇವಿ ಕುಂಡಿಸ್ಬಿಟ್ಟು ಅಂದ್ಬಿಟ್ಟು ಬಾಗಿಲು ತೊಳೆದ್ಬಿಟ್ಟು rangoli ಹಾಕ್ತಾಯಿದ್ದೀನಿ. ವರ್ಷ ವರ್ಷ ಇದೇ ಪಾಡು ನಂದು. ಆಮೇಲೆ ಕಲರ್ನ ಹಾಕ್ಕೊಳಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಮಧ್ಯದಲ್ಲಿ ಫ್ಲವರ್ಗೆ ಪಿಂಕ್ ಕಲರ್ ಹಾಕ್ಕೊಂಡೆ, ಸುತ್ತ ಅರ್ಶಿನ ಕಲರ್ ಹಾಕ್ಕೊಂಡೆ. ಸ್ವಲ್ಪ ಡಾರ್ಕ್ನೆಸ್ ಕಮ್ಮಿ ಐತೆ ಫ್ರೆಂಡ್ಸ್. ಲೈವಲ್ಲಿ ನೋಡೋಕ್ಕೆ ಫುಲ್ಲು ಡಾರ್ಕಾಗಿ ಕಾಣಿಸ್ತೈತೆ ಕಲರು, ಏನಂತ ಗೊತ್ತಿಲ್ಲ, ಇಲ್ಲಿ ಹಿಂಗೆ ಕಾಣಿಸ್ತಿದೆ. ಆಮೇಲೆ ಸುತ್ತ ಪಿಂಕ್ ಕಲರ್ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಆರೆಂಜ್ ಕಲರ್ ಹಾಕ್ಕೊಬಿಡೋಣ ಅಂದ್ಬಿಟ್ಟು ಆ ಥರ ಆರೆಂಜು ಪಿಂಕು ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಡಬಲ್ ಶೇಡ್ ಕಲರು ಬರ್ತಿದ್ದೆ ಫ್ರೆಂಡ್ಸ್ ನನಗೆ. ಅದೇ ಟೈಮ್ ಆಗಿಬಿಟ್ಟಿತ್ತಲ್ಲ, ಒಂದು ಅರ್ಜೆಂಟಾಗಿ ಏನೋ ಒಂದು ಮಾಡಿ ಮೊದಲು 8 ಗಂಟೆ ಒಳಗಡೆ ದೇವ್ರಿಗೆ ದೀಪ ಹಚ್ಚಬೇಕು, ಲಕ್ಷ್ಮೀನ ಕುಂಡ್ರಿಸ್ಬೇಕು ಅಂತ ಇದ್ದಿದ್ದು ಫ್ರೆಂಡ್ಸ್ ಟೈಮು. ಹಂಗಾಗಿ ಈ ಥರ ಹತ್ರ ಹತ್ರವಾಗಿ rangoli ಹಾಕ್ಕೊಳಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸುತ್ತ ಒಂದು ಸ್ವಲ್ಪ ಚಿಕ್ಕ rangoli ಆಗೋಯ್ತು. ದೊಡ್ಡದಾಗಿ ಕಾಣಿಸ್ಬೇಕಂದ್ರೆ ಈ ಥರ ಇದಾಕ್ಬಿಡೋದು ಫ್ರೆಂಡ್ಸ್, ರೌಂಡ್ ಹಾಕ್ಬಿಡೋದು. ಆವಾಗ ಊರು ತುಂಬ rangoli ಆಗೋಯ್ತು ಅಂದ್ಬಿಟ್ಟು ಖುಷಿ ಪಡೋದು. ಇದು ನಮ್ಮ ಪರಿಸ್ಥಿತಿ ಫ್ರೆಂಡ್ಸ್, ಹೆಣ್ಮಕ್ಳ ಪರಿಸ್ಥಿತಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಡಿಸೈನ್ ಮಾಡ್ಕೊಂಡು ಕೂತ್ಕೊಂಡೆ, ಇದೊಂದು ಸ್ವಲ್ಪ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಶಿವ ಒಂದು ಆವಾಜ್ ಆಗ್ತು, ಇವತ್ತು ಹಬ್ಬ ಮಾಡ್ತೀಯೋ ಇಲ್ವೋ ಅಂತ. ಯಪ್ಪ ಸದ್ಯ ಇದನ್ನು ಇನ್ನೊಂದಿನ ಹಾಕ್ಕೊಂಡ್ರಾಯ್ತು ಅಂದ್ಬಿಟ್ಟು ಇಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟು ನಾನು ಫ್ರೆಶ್ ಆಗಿ ಬರೋಷ್ಟರಲ್ಲಿ ಶಿವ ಹಣ್ಣು ಕಾಯಿ ಸ್ವೀಟ್ಗಳು ಏನೇನು ಮಾಡಿದ್ದೆ ಎಲ್ಲ ಜೋಡಿಸಿತ್ತು, ಹಾರ ಎಲ್ಲ ಹಾಕ್ಬಿಟ್ಟು. ಆಮೇಲೆ ನಾನು ಹೊಸ ಸೀರೆ ಉಟ್ಕೊಂಡಿರೋದು ಫ್ರೆಂಡ್ಸ್. ಮುಖವಾಡಕ್ಕೆ ಮೊದಲು ಅರ್ಶಿನ ಕುಂಕುಮ ಇಟ್ಕೊಂಡು ಆಮೇಲೆ ಮುಖವಾಡ ಇಟ್ಕೊಳ್ತಾ ಇದ್ದೀನಿ. ಕತ್ತಿಗೆ ಒಂಬಳೆ ಕಟ್ಕೊಳ್ತಾರಲ್ಲ ಫ್ರೆಂಡ್ಸ್, ಅರ್ಶಿನದ ದಾರ ಇಷ್ಟು ಎಳೆದು ಅಂತ ಅಂದ್ಬಿಟ್ಟು ಅದನ್ನು ಕಟ್ಬಿಟ್ಟು ಆಮೇಲೆ ಮತ್ತೆ ಅರ್ಶಿನ ಕುಂಕುಮ ಇಟ್ಟೆ ನಾನು. ಮತ್ತು ಮೊದಲು ಪೂಜೆ ಗಣಪತಿಗೆ ಆಗಬೇಕು, ಏನು ವಿಘ್ನ ಬರ್ದಿದ್ದಂಗೆ. ವಿಗ್ರಹನೇ ಇತ್ತಲ್ಲ ಅಂದ್ಬಿಟ್ಟು ಅದನ್ನೇ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಅರ್ಶಿನದ ಉಂಡೆ ಮಾಡಿಬಿಟ್ಟಿಟ್ರೆ ಅದೇ ಗಣಪತಿ ಫ್ರೆಂಡ್ಸ್. ಮೊದಲು ಪೂಜೆ ಅವ್ರಿಗೆ ಹಾಕಬೇಕು. ಆಮೇಲೆ ತುಪ್ಪದ ದೀಪ ಹಚ್ಕೊಂಡು ಇಬ್ಬರು ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ವರಲಕ್ಷ್ಮಿ ಹಬ್ಬದ ದಿನ ಗಂಡ ಹೆಂಡತಿ ಇಬ್ಬರು ಪೂಜೆ ಮಾಡಬೇಕು. ಮಕ್ಕಳಿದ್ರೆ ಮಕ್ಕಳು, ಮನೆ ಜನ ಎಲ್ಲ ಸೇರಿ ಪೂಜೆ ಮಾಡಿದ್ರೆ ಲಕ್ಷ್ಮಿ ಮನೇಲಿ ನೆಲೆಸ್ತಾರೆ ಅಂತ ಹೇಳ್ತಾರೆ. ನಮಗೆ ಹೋದ ವರ್ಷ ಅನುಭವ ಆಯಿತು ನೋಡಿ, ಹೋದ ವರ್ಷಕ್ಕೂ ಈ ವರ್ಷಕ್ಕೂ ತುಂಬಾ ಇಂಪ್ರೂವ್ ಆಗಿದ್ದೀವಿ ಅಂತ ಅನ್ನಿಸ್ತು. ನಾವು ಕಷ್ಟಪಟ್ಟು ಏನು ದುಡಿತೀವಿ ಅದಕ್ಕೆ ಪ್ರತಿಫಲ ಸಿಕ್ಕಿದ್ರೆ ಸಾಕು ಅಂತಲೂ ಅನ್ನಿಸ್ತು.
ಇದು ನಮ್ಮ ಲಕ್ಷ್ಮೀದೇವಿ ಪೂಜೆ ಫ್ರೆಂಡ್ಸ್ ಈ ವರ್ಷದ್ದು. ತುಂಬ ಲಕ್ಷಣ ಕಾಣಿಸ್ತೈತೆ ಲಕ್ಷ್ಮೀದೇವಿ.
ಈಗ ಶಿವ ಹಾಲು ತರಕ್ಕೆ ಹೋಗೈತೆ ಫ್ರೆಂಡ್ಸ್. ಮೊದಲು ದೇವ್ರಿಗೆ ಹಾಲು ಕಾಯಿಸಿಡ್ತೀನಿ. ಬೆಳಗ್ಗೆ ಬೆಳಗ್ಗೆ ಬಂದವರಲ್ಲ ಚಳಿನಲ್ಲಿ, ಅದಕ್ಕೆ ಆಮೇಲೆ ಪ್ರಸಾದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಎಷ್ಟು ನೋಡಿದ್ರೂ ಸಮಾಧಾನ ಆಗ್ತಿಲ್ಲ ಫ್ರೆಂಡ್ಸ್, ನನಗಂತೂ ಒಂಥರ ಅನಿಸ್ತೈತೆ, ನಿಜವಾಗ್ಲೂ ದೇವರೇ ಬಂದ್ಬಿಟ್ಟೈತಾ ಮನೆಗೆ, ನಿಜವಾಗ್ಲೂ ದೇವರೇ ಬರೋದು ಹೇಳೋಕ್ಕೆ ಆಗ್ತಿಲ್ಲ, ಆ ಥರ ಫೀಲ್ ಆಗ್ತೈತೆ ನನಗಂತೂ. ಓಕೆ ಫ್ರೆಂಡ್ಸ್, ಇವಾಗ ಪ್ರಸಾದಗಳೆಲ್ಲ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಮನೇಲಿ ಸ್ಪೆಷಲ್ ಫ್ರೆಂಡ್ಸ್, ಪೂಜೆ ಎಲ್ಲ ಆದಮೇಲೆ ಬಾಳೆ ದಿಂಡು.
ಸಾರ್ಥಕವಾಯ್ತು, ಸಾರ್ಥಕವಾಯ್ತು.
ಅದಕ್ಕೆ ಏನೋ ಮರ್ತಿರ್ತೀಯ ಮರ್ತಿರ್ತೀಯ ಅಂದಿದ್ದು. ಮೇಲ್ಗಡೆ ಕಟ್ಟಕ್ಕಾಗಲ್ಲ ಫ್ರೆಂಡ್ಸ್, ಗ್ರಿಪ್ ಇಲ್ಲ ಹೆಂಗೂನುವೆ. ಇಲ್ಲ ಹಿಂದೆಗಡೆ ಒರಗ್ಸಿಡು, ದೇವ್ರ ಹಿಂದೆಗಡೆ. ಹಾಂ, ದೇವ್ರ ಮಾತ್ರ ಟಚ್ ಮಾಡಬೇಡ. ಇಲ್ಲಿ ಫ್ರೆಂಡ್ಸ್ ಕೋಳಿ ಜುಟ್ಟು, ಕೋಳಿ ಜುಟ್ಟು ಕೆಳಗಡೆ.
ವಾವ್.
ನಂಗೆ ಇಟ್ಬಿಡು. ಓಕೆ ಫ್ರೆಂಡ್ಸ್, ಈಗ ನಾನು ಗೋಧುವೆ ನುಚ್ಚು ಆಯ್ತಲ್ಲ, ಇದೇ ಲಕ್ಷ್ಮೀದೇವಿಗೆ ಜಾಸ್ತಿ ಇಷ್ಟ ಅಂದರೆ ಇದರಲ್ಲಿ ನಾನು ಪಾಯಸ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಗೋಧುವೆ ನುಚ್ಚು, ತುಪ್ಪ ಇದ್ರೆ ತುಪ್ಪ, ಎಣ್ಣೆ ಮಾಡಂಗಿದ್ರೆ ಎಣ್ಣೆನೇ ಫ್ರೆಂಡ್ಸ್. ಗೋಡಂಬಿ ದ್ರಾಕ್ಷಿ ತಂದ ಇಲ್ಲಾಂದ್ರೆ ಪರವಾಗಿಲ್ಲ ಫ್ರೆಂಡ್ಸ್. ಏಲಕ್ಕಿ ಬೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರ್ತೈತೆ. ಹಾಲು ಐತೆ ಫ್ರೆಂಡ್ಸ್. ಇವಿಷ್ಟು ಹಾಕ್ಬಿಟ್ಟು ಗೋಧುವೆ ಪಾಯಸ ನಾನೇ ಮಾಡ್ತಾಯಿರೋದು ಫಸ್ಟ್ ಟೈಮ್ ಫ್ರೆಂಡ್ಸ್. ಬನ್ನಿ ಹೆಂಗೆ ಬರ್ತೈತೆ ನೋಡೋಣ.
ಈ ಪಾಯಸನ ಕುಕ್ಕರಲ್ಲೇ ಮಾಡ್ಕೋಬೇಕು ಫ್ರೆಂಡ್ಸ್, ಗೋಧುವೆ ಬೇಯೋದು ಲೇಟಲ್ಲ, ಹಂಗಾಗಿ ತುಪ್ಪ ಒಂದು 4 ಸ್ಪೂನ್ ಅಷ್ಟು ಹಾಕ್ಕೊಂಡು ಗೋಧುವೆ ಸ್ವಲ್ಪನೇ ಹಾಕೋಬೇಕು ಫ್ರೆಂಡ್ಸ್. ಒಂದು ಕಪ್ಪಷ್ಟು ಬೆಂದರೆ ಜಾಸ್ತಿ ಆಗ್ತೈತೆ, ಮೊದಲೇ ಹೇಳಿತ್ತು ದಿವ್ಯಕ್ಕ, ಹಂಗಾಗಿ ಒಂದು ಕಪ್ಪಷ್ಟು ಹಾಕ್ಕೊಂಡು ಹುರ್ಕೊಂಡೆ ಚೆನ್ನಾಗಿ. ಇದು ಹುರ್ದೈತೋ ಇಲ್ಲೋ ಅಂತಲೂ ಗೊತ್ತಾಗಲ್ಲ ನಮಗೆ, ಒಂದು 3-4 ನಿಮಿಷ ಹುರ್ಕೊಂಡ್ರೆ ಸಾಕು. ಆಮೇಲೆ ಅದಕ್ಕೆ ನೀರು ಹಾಕ್ಕೊಬಿಡೋದೇನೇನೆ. ಹಾಲು ಜಾಸ್ತಿ ಹಾಕ್ಕೊಳ್ಳೋರಾದರೆ ಹಾಲು ಜಾಸ್ತಿ ಹಾಕೊ ಮಾಡ್ಕೋಬೋದು. ನಾನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮೊದಲು ನೀರು ಹಾಕ್ಕೊಂಡು ವಿಸಿಲ್ ಬರ್ಸ್ಕೊಳ್ತಾ ಇದ್ದೀನಿ. 2 ವಿಸಿಲ್ ಬರ್ಸ್ಕೊಂಡೆ, ಡೌಟ್ ಆಯಿತು. ಆಮೇಲೆ ನೋಡಿದ್ರೆ ನುಣ್ಣಗೆ ಬೆಂದಿತ್ತು, ಪರವಾಗಿಲ್ಲ. ಅದಕ್ಕೆ ತುಪ್ಪದಲ್ಲಿ ಹುರ್ಕೊಂಡಿದ್ದು ಬೇಗ ಬೇಯಲಿ ಅಂದ್ಬಿಟ್ಟು. ಇದೇ ಫಸ್ಟ್ ಟೈಮ್ ಮಾಡ್ತಾರೋ, ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಒಂದು ಗ್ಲಾಸು ಹಾಲನ್ನು ಹಾಕ್ಕೊಂಡು ಬೆಲ್ಲನೂ ಹಾಕ್ಕೊಂಡೆ. ಬೆಲ್ಲ ಪಾಕ ತೆಗ್ದು ಸೋಸ್ಕೋಬೇಕಿತ್ತು, ಆದರೆ ಈ ಬೆಲ್ಲ ನಾನು ಒಂದ್ಸಲ ಸೋಸ್ಬಿಟ್ಟು ನೋಡಿದೆ, ಕಲ್ಲಿರಲಿಲ್ಲ, ಅದಕ್ಕೆ ಹಂಗೆ ಹಾಕ್ಕೊಂಡೆ. ಗೋಡಂಬಿ ದ್ರಾಕ್ಷಿ ಇಲ್ವಲ್ಲ, ಅದಕ್ಕೆ ಕೊಬ್ಬರಿ ಕಟ್ ಮಾಡಿಬಿಟ್ಟು ಸಣ್ಣ ಸಣ್ಣದಾಗಿ ಹಾಕಿದೆ. ಮತ್ತು ಇದಕ್ಕೆ ಒಗ್ಗರಣೆ ಏನು ಕೊಡೋಂಗಿಲ್ಲ. ಗೋಡಂಬಿ ದ್ರಾಕ್ಷಿ ಬಾದಾಮಿ ಏನಾರು ಹಾಕಿದ್ರೆ ಲಾಸ್ಟಲ್ಲಿ ಒಂದ್ಸಲ ಅವೆಲ್ಲ ಹುರ್ದು ಹಾಕ್ಕೊಬಿಟ್ರೆ ಆಗೋಯ್ತು. ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಏಲಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು 2-3 ನಿಮಿಷ ಕುದಿಸ್ಕೊಂಡ್ರೆ ಪ್ರಸಾದ ರೆಡಿ.
ಇದು ನಮ್ಮ ದೇವರಿಗೆ ಬೆಳಗಿನ ಪ್ರಸಾದ ಫ್ರೆಂಡ್ಸ್. ಗೋಧುವೆ ಪಾಯಸ ಮತ್ತು ಚಿತ್ರಾನ್ನ, ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕದೆ ಮಾಡಿರೋದು. ಹುಳಿ ಅನ್ನ ಅಂದರೆ ದೇವ್ರಿಗೆ ಇಷ್ಟ ಅಲ್ವಾ, ಅದಕ್ಕೋಸ್ಕರ ದೇವ್ರಿಗೆ ಇಟ್ಬಿಟ್ಟು ನಮಗೂ ಇದೇ ಪ್ರಸಾದ ಫ್ರೆಂಡ್ಸ್. ಇಬ್ಬರು ಟಿಫನ್ ಮಾಡ್ತಿದ್ವಿ, ಮಧ್ಯಾಹ್ನಕ್ಕೆ ಬೇರೆ ಊಟ ಮಾಡಬೇಕು. ಚೆನ್ನಾಯ್ತಾ ಪ್ರಸಾದ? ದೇವ್ರು ಮಾಡಿದ್ರೆ ಸೂಪರಾಗಿರ್ತೈತೆ ಫ್ರೆಂಡ್ಸ್. ಗೋಧುಮೆ ಪಾಯಸ ಮಾತ್ರ ಇದೇ ನಾವು ಫಸ್ಟ್ ಟೈಮ್ ತಿಂತಿರೋದು. ಟೇಸ್ಟ್ ಮಾತ್ರ ಸೂಪರ್ ಡೂಪರ್ ಆಗೈತೆ ಫ್ರೆಂಡ್ಸ್. ನಿನ್ನ ದೇವ್ರ ಕಡೆ ಕಾಲು ಹಾಕ್ಕೊಂಡು ಮಲ್ಗು ಅಂತ ಯಾರು ಹೇಳಿದ್ದು? ಏನ್ಲ ಬೆಳಗ್ಗೆ ತಾನೇ ಒಳ್ಳೆ ಮಗು ದೇವ್ರ ಕಡೆ ಕಾಲು ಹಾಕೊಂಡು ಮಲಗಿಲ್ಲ ಅಂತ ಹೇಳಿದ್ದೀನಿ, ಆಗಲೇ ದೇವ್ರ ಕಡೆ ಕಾಲು ಹಾಕೊಂಡು ಮಲ್ಗವನೆ. ಅಲ್ಲ ಸರ್, ನಿಮಗೂ ಹೇಳ್ತಾ ಇರೋದು. ನಿನ್ ನೋಡಿ ಅವನು ಹಂಗೆ ಮಲ್ಗವನೆ.
ಎದ್ದೋಳು ಟಾಮು, ನೆಟ್ಟಗೆ ಮಲ್ಕೋ. ಎದ್ದೋಳು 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 ಎದ್ದೋಳು, ದೇವ್ರ ಕಡೆ ಕಾಲು ಹಾಕ್ಬೇಡ, ಎದ್ದೋಳು ಎದ್ದೋಳು ಈ ಕಡೆ, ಹಿಂಗೆ ಮುದ್ರ ಮುದ್ರ ಕಡೆ ಎದ್ದಾಗ ಇಬ್ರು ನಿನ್ನ ರೂಮಲ್ಲಿ ಮಲಗಿಸ್ಕೋಗು, ಶಿವನ್ ಕರ್ಕೊಂಡೋಗಿ. ಅವನ್ನ ನಿನ್ನ ರೂಮ್ ಕರೆಯಕ್ಕೆ, ಅವ್ನ ರೂಮ್ ಕರೆಯೋಕ್ಕೂ ಇಷ್ಟ ಇಲ್ಲ ನೋಡು ಅವನಿಗೆ. ಆಯ್ತಾಯ್ತು, ಸಮಾಧಾನ ಸಮಾಧಾನ, ಅಳಬೇಡ.
ಎಲ್ಲಿ ಸಮಾಧಾನ ಮಾಡ್ಕೊಳ್ಳೋದು? ಹಬ್ಬದ ದಿನ ಮನೆ ಬಿಟ್ಟಾಚೆ ಹೋಗು ಅಂದ್ಬಿಟ್ಟಲ್ಲ. ಅಯ್ಯೋ ದೇವ್ರೇ, ನನ್ ಮಾತ್ರ ಕಾಪಾಡಪ್ಪ, ನನ್ ಮಾತ್ರ ಕಾಪಾಡಪ್ಪ.
ಓವರ್ ಆಕ್ಟಿಂಗ್ ಜಾಸ್ತಿ ಕಲ್ತ್ಬಿಟ್ಟು ಅವ್ನ ಫ್ರೆಂಡ್ಸ್ ಇವನು.
ಓವರ್ ಆಕ್ಟಿಂಗ್ ಮಾಡ್ತಿರೋದಾ? ಯಾರು?
ನೀನೇನೆ.
ಆಕ್ಟಿಂಗ್ ಬರಲ್ಲ, ಇನ್ನು ಓವರ್ ಆಕ್ಟಿಂಗ್.
ಎದ್ದು ನಡಿ ಆಚೆ.
ಮತ್ತೆ ನನಗೆ ಅವಮಾನನ? ಅಯ್ಯೋ ದೇವ್ರೇ, ನಾನೇನು ಯೋಚನೆ ಮಾಡಲ್ಲ, ನಿದ್ದೆ ಮಾಡ್ತೀನಿ ಅಷ್ಟೇ.
ಪಲಾವ್ ಮಾಡೋಣಪ್ಪ.
ರೆಡಿ.
ತಿನ್ನಕ್ ರೆಡಿ ಏನು ಮಾಡಕ್ ಹೇಳು.
ಇಷ್ಟೊತ್ತು ತಲೆ ತಿಂದ್ರೆ ಇನ್ನೂ ಹೊಟ್ಟೆ ತುಂಬಿಲ್ವಾ?
ಏ ಹೆಂಗ ಒಪ್ಪೇ ತಮಾಷೆ ಮಾಡ್ತಿಲ್ಲ ತಾನೇ?
ದೇವ್ರಾಣೆ ದೇವ್ರನ್ನ ಹಸು ಹಸ್ಲ ಒಂದು
ಪೂರ್ತಿ ಆರೋಗಿತ್ತಪ್ಪಿ, ಅದಕ್ಕೆ ಹತ್ಸು ಅಂತ ಹೇಳಿದ್ದು.
ಹಂಗೆ
ಫ್ರೆಂಡ್ಸ್, ಇದು ಏನು ದೀಪ ಎಣ್ಣೆ ಪೂರ್ತಿ ಖಾಲಿ ಆಗ್ಬಿಟ್ಟು ಆರೋಗಿತ್ತು. ಅದು ಎಣ್ಣೆ ಹಾಕಿದ ತಕ್ಷಣ ಅದಷ್ಟು ಕದೆ ಹತ್ಕೋತೈತೆ ಅಂತ ಶಿವ ಹೇಳ್ತೈತೆ.
ಎಷ್ಟು ದೇವ್ರಣೆ ಲಕ್ಷ್ಮಿ
ದೇವ್ರಣೆಗೆ ಬೇಡ ಬಿಡು, ಹೋಗ್ಲಿ. ಲಕ್ಷ್ಮೀದೇವಿ ನಮ್ಮ ಮನೇಲಿ ಇದ್ದಾರೆ ಅಂತ ಪ್ರೂವ್ ಮಾಡ್ಕೊಂಡ್ರು.
ಉಯ್ಯಾಗ ಇವಾಗ ಇರ್ಬೇಕಾಯ್ತು ನೀನು.
ಇದೆಲ್ಲ ದೇವ್ರ ನಂಬೋರ್ಗೆ ಇದು ಆಗ್ತಿದೆ ಫ್ರೆಂಡ್ಸ್ ಎಕ್ಸ್ಪೀರಿಯನ್ಸು. ಓಕೆ ಫ್ರೆಂಡ್ಸ್, ಬೇಗ ಬೇಗ ಪಲಾವ್ ಮಾಡೋಣ.
ಹಾಂ, ಪಿಂಗತ್ಕೊಬರ್ತದೆ.
ನಿನಗೂ ಭಕ್ತಿ ಐತೆ.
ಲಕ್ಷ್ಮಿ ಉಕ್ಸಿ ಲಕ್ಷ್ಮಿ ಅವಳೆ ಅಂತ ಮನೇಲಿ ಲಕ್ಷ್ಮಿ ಹಚ್ಚಿರೋದು.
ಹ್ಞೂ
ಎಣ್ಣೆ ಹೋದೆ ಹಂಗೆ ಹತ್ಕೊತು.
ಹೌದಾ? ಆಯ್ತು ಬಿಡಪ್ಪ.
ಕಟ್ಟಿಗೆ ಇದು ನೋಡ್ದಾ? ಕಟ್ಟಿಗೆ ಜಿತ್ತಾ?
ಅದೇ ಸೌಂಡು ಬಂದಿಲ್ಲ ಕಡ್ಡಿಗೀರಿದು, ಹಂಗೆ ಹತ್ಕೊಂತ ಒಳ್ಳೇದಾಗ್ತಿದ್ ಬಿಡು ಮತ್ತೆ ನಿಂಗೆ.
ಲಕ್ಷ್ಮಿ ಬಾರೆ ಮನೆಗೆ.
ಓ ಓ ಆಮೇಲೆ ಫ್ರೆಂಡ್ಸ್, ಕಾಸಿನ ಸರ ಮಾಡಿದ್ದೀನಿ, ಅದನ್ನು ಹೂವಲ್ಲಿ ಮುಚ್ಚಿಬಿಟ್ಟೈತೆ. ರಾತ್ರಿ ಪ್ಲಾಸ್ಟರ್ ಎಲ್ಲ ಅಂಟಿಸ್ಬಿಟ್ಟು ಮಾಡಿದೆ, ಸಕ್ಕದಾಗಿ ಕಾಣಿಸ್ತಾ ಇತ್ತು. ಓಕೆ ಫ್ರೆಂಡ್ಸ್, ಲೇಟ್ ಮಾಡೋದು ಬೇಡ, ಈಗ ಪಲಾವ್ ಮಾಡೋಣ. ಫ್ರೆಂಡ್ಸ್, ಮೊದಲು ಬೀನ್ಸು, ಕ್ಯಾರೆಟು, ಬಟಾಣಿ, ನೌಕೋಲು, ಒಂದು ಆಲೂಗಡ್ಡೆ ಉಪ್ಪಾಕಿ ಬೇಯಿಸಕ್ಕೆ ಹಾಕಿದ್ದೀನಿ ಪಲಾವ್ಗೆ. ಮೊದಲೇ ಬೇಯಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ ಅಂತ. ಇಲ್ಲಿ 4 ಟೊಮೊಟೊ, 2 ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಇಷ್ಟು ಕಟ್ ಮಾಡ್ಕೋಬೇಕು. ಇಲ್ಲಿ ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇಷ್ಟೈತೆ ಫ್ರೆಂಡ್ಸ್. ಇದನ್ನು ಪೇಸ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ರಾತ್ರಿ ನಾನು ರುಬ್ಬಿದ ಹೂರ್ಣ ನೋಡಿ ಫ್ರಿಜ್ಜಲ್ಲಿ ಇದಕ್ಕೆ ಪರ್ಫೆಕ್ಟ್ ಪೊಸಿಷನ್ ಬಂದ್ಬಿಟ್ಟೈತೆ. ಈಗ ಒಬ್ಬಟ್ಟು ಆರಾಮಾಗಿ ತಟ್ಬೋದು. ನಮ್ಮನೇಲಿ ಕಪ್ಪು ಒಬ್ಬಟ್ಟು ಫ್ರೆಂಡ್ಸ್, <laughs> ಹೊಲದ ಬೇಳೆ, ಅದಕ್ಕೆ ಈಗ ಇವಿಷ್ಟನ್ನು ಪೇಸ್ಟ್ ಮಾಡ್ಕೊತೀನಿ. ಇವೆಲ್ಲ ಕಟ್ ಮಾಡ್ಕೊಳ್ಳೋಷ್ಟರಲ್ಲಿ ಅದು ಒಂದು ಅರ್ಧ ಭಾಗದಷ್ಟು ಬೆಂದರೆ ಸಾಕು ಫ್ರೆಂಡ್ಸ್. ಮಿಕ್ಕಿದ್ದು ಅನ್ನದಲ್ಲಿ ಅರ್ಧ ಬೇಯಿಸ್ಕೊತೀನಿ. ಓಕೆ ಫ್ರೆಂಡ್ಸ್, ಅಡುಗೆ ಮಾಡೋ ತನಕ ನೈಟಿಗೆ ಶಿಫ್ಟ್ ಆಗಿಬಿಟ್ಟೆ. ಸೀರೆ ತುಂಬ ಕಷ್ಟ ಆಗ್ತಾಯಿತ್ತು. ಮತ್ತು ಸಂಜೆ ಫ್ರೆಶ್ ಆಗ್ತೀವಲ್ಲ, ಅವಾಗ ಮತ್ತೆ ಸೀರೆ ಹಾಕ್ಕೊಂಡ್ರಾಯ್ತು. ಓಕೆ ಫ್ರೆಂಡ್ಸ್, ಈಗ ನಾನು ತರಕಾರಿ ಬೇಯಕ್ಕೆ ಹಾಕಿದ್ದೀನಿ. ಅದು ಬೇಯ ತನಕ ಟೈಮ್ ವೇಸ್ಟ್ ಮಾಡೋದು ಬೇಡ. ಒಬ್ಬಟ್ಟು ಪಟಪಟ ಅಂತ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಪಟಪಟ ಅಂತ ಬರಲ್ಲ, ಮಾಡೋಣ ಬನ್ನಿ ಫ್ರೆಂಡ್ಸ್. ಹೂರ್ಣ ಪಾಯಸ ಆಗೋಯ್ತು ಅಂತ ಟೆನ್ಷನ್ ಆಗಿದೆ, ಕರೆಕ್ಟಾಗಿ ಆಗೈತೆ ಬೆಳಕಾಗೋಷ್ಟರಲ್ಲಿ. ಮ್ಯಾಜಿಕ್ ಫ್ರೆಂಡ್ಸ್, ಮ್ಯಾಜಿಕ್ಕು.
ಬದ್ಮಾಶ್.
ಈ ಥರ ಪೇಪರ್ ತಗೋಬೇಕು ಫ್ರೆಂಡ್ಸ್. ಪ್ರತಿ ಸಲ ನಾನು ಇನ್ನೇನು ಕಲಿತೆ ಬಿಡೋ ಥರ ಬಿಲ್ಡಪ್ ತಗೊಂಡು ಸ್ಟಾರ್ಟ್ ಮಾಡ್ತೀನಿ, ಬರೋದಿಲ್ಲ. ಟ್ರೈ ಮಾಡೋಣ ಫ್ರೆಂಡ್ಸ್. ಎಂಚೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಒಂದು ಇದು ಬಟ್ಟೆ ತಂದಿರೋ ಕವರ್ ಫ್ರೆಂಡ್ಸ್. ಇದ್ರ ಮೇಲೆ ನಾವು ಎಣ್ಣೆನ ಸವರ್ಕೋಬೇಕು ಚೆನ್ನಾಗಿ. ಕವರ್ ಚೆನ್ನಾಗಿದ್ರೆ ಒಬ್ಬಟ್ಟು ಚೆನ್ನಾಗಿ ಬರ್ತೈತೆ ಅಂತ ನನ್ನ ನಂಬಿಕೆ. ಇಷ್ಟೇ ಕಲ್ಸ್ಕೊಂಡಿರೋ ಫ್ರೆಂಡ್ಸ್ ನಾನು, ಇಷ್ಟು ಕರೆಕ್ಟಾಗಿ ಬರಲಿ ಅಂತ. ಹಿಂಗೆ ಹೇಳಿದ್ರೆ ಹಿಂಗೆ ಹಿಂಗೆ ಬರಬೇಕು, ಆವಾಗ ನಮಗೆ ಒಬ್ಬಟ್ಟು ಸ್ಮೂತಾಗಿ ಬರ್ತೈತೆ ಅಂತ ಹೇಳ್ತಾರೆ ಫ್ರೆಂಡ್ಸ್ ಒಬ್ಬಟ್ಟು ಎಕ್ಸ್ಪರ್ಟ್ಸು. ಚಪಾತಿ ಹಿಟ್ಟಿನ ಗಾತ್ರ ತಗೊಂಡು ಫ್ರೆಂಡ್ಸ್ ಕರೆಕ್ಟಾಗೇ ಮಾಡ್ತೀನಿ ನೋಡ್ಕೊಳ್ರಿ. ಈ ಸತಿ ಏನು ಮಿಸ್ಟೇಕ್ ಆಗೈತೆ ಅಂತ ಹೇಳಿ ಫ್ರೆಂಡ್ಸ್. ಹೂರ್ಣ ನೋಡಿ ಗಟ್ಟಿ ಆಗೈತೆ, ಪರವಾಗಿಲ್ಲ. ಹೂರ್ಣನ ಕೆಲವರು ಬೇಯಿಸ್ಕೋತಾರೆ ಮತ್ತೆ ಒಂದ್ಸಲ ಬೆಲ್ಲ ಹಾಕಿ ಇದು ಮಾಡಿ. ಇವಾಗ ನಾನು ಹಿಂಗೆ ಮಾಡ್ತೀನಿ, ಹಿಂಗೂ ಮಾಡ್ತಾರಲ್ಲ. ಎಣ್ಣೆ ಮಾತ್ರ ಜಾಸ್ತಿ ಇರಬೇಕು. ಒಂದು ಚಪಾತಿ ಗಟ್ಟಿ ಥರದೇ ಹೂರ್ಣ, ಫುಲ್ ಪ್ಯಾಕಿಂಗು ಹಿಂಗೆ ಮಾಡಿ ಎಕ್ಸ್ಟ್ರಾ ಹಿಟ್ಟು ಏನು ಬರ್ತೈತೆ ಅದನ್ನು ಎತ್ತಿ ಸೈಡ್ಗೆ ಹಾಕ್ಕೋಬೇಕು. ಮತ್ತು ಹಿಂಗೆ ಹಿಂಗೆ ಅಳ್ಳಾಡಿಸ್ಬೇಕು. ಓ, ಹೂರ್ಣ ಕಾಣಿಸ್ತೈತೆ. ಹೂರ್ಣ ಕಾಣಿಸ್ಬಾರ್ದು ಮೊದಲು, ಹೂರ್ಣ ಆಚೆ ಬರಬಾರ್ದು, ಅದು ಮೇಯ್ನು. ಮತ್ತು ಎಣ್ಣೆ ಹಾಕ್ಕೊಂಡು ಇದ್ರ ಮೇಲೆ ಇಟ್ಕೊಂಡು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಆಮೇಲೆ ಇದನ್ನು ಕ್ಲೋಸ್ ಮಾಡಿಕೊಂಡು ಇದು ಡವ ಡವ ಅಂತಿದೆ, ಎದೆ ಬಡಿತ ಜೋರಾಗಿದೆ. ಒಬ್ಬಟ್ಟು ಮಾಡುವಾಗ ಮಾತ್ರ ಅದು ಎದೆ ಬಡಿತ ಜೋರಾಗೋದು. ಯಾರು ಫ್ರೆಂಡ್ಸ್ ಒಬ್ಬಟ್ಟು ಬರಲ್ಲ ಅಂತ ನನಗೆ ಹೇಳಿದ್ದು? ನೋಡಿ ಇಲ್ಲಿ, ಇದಕ್ಕಿಂತ ಒಬ್ಬಟ್ಟು ಬೇಕಾ? ಚಪಾತಿ ಅಷ್ಟು ತೆಳ್ಳಗೆ ಮಾಡ್ತೀನಿ, ಇನ್ನೂ ತೆಳ್ಳಗೆ.
ಗಯಾ.
ಸಾಕು ಫ್ರೆಂಡ್ಸ್, ಹೂರ್ಣ ಆಚೆ ಬಂದ್ಬಿಡ್ತೈತೆ ಅಷ್ಟೇ. ಈಗ ಹೆಂಚು ಮೇಲೆ ಎಣ್ಣೆ ಹಾಕೋಬೇಕು. ಇಲ್ಲಿ ಹೂರ್ಣ ಆಚೆ ಬಂದ್ಬಿಟ್ಟೈತೆ. It's okay. ಓಪ ಓಪ. ಹಿಂದೆ ಹೆಂಗಾದ್ರೂ ಬರಲಿ ಫ್ರೆಂಡ್ಸ್, ಮುಂದೆ ಚೆನ್ನಾಗಿ ಬರೋದು ನಮ್ಗೆ ಇಂಪಾರ್ಟೆಂಟು. ಫ್ರೆಂಡ್ಸ್, ನಿಮ್ಮ ಮನೇಲಿ ಏನಾದರೂ ಹೂರ್ಣ ತೀರಾ ತೆಳ್ಳಗಾಗೋಯ್ತು ಅನ್ಕೋಬಿಡಿ ಫ್ರೆಂಡ್ಸ್, ನೀವೇ ಫ್ರಿಜ್ಜಲ್ಲಿ ಇಕ್ಬಿಡಿ, ಒಂದು ದಿನ ಇಕ್ಬಿಡಿ ಫ್ರೆಂಡ್ಸ್. ಇಲ್ಲ ಇವತ್ತೇ ಒಬ್ಬಟ್ಟು ಮಾಡಬೇಕು ನೆಂಟರು ಬಂದವ್ರೆ ಅಂದರೆ ನೆಂಟರು ನಿಲ್ಸ್ಕೊಬಿಡಿ ನೈಟು, ಆಮೇಲೆ ಮಾರನೇ ದಿನ ಒಬ್ಬಟ್ಟು ಮಾಡಾಕ್ರಿ. ತೆಳ್ಳಗಾದರೆ ಇನ್ನೇನು ಮಾಡೋಕ್ಕಾಗ್ತೈತೆ ಫ್ರೆಂಡ್ಸ್. ನೀವು ತುಂಬ ಜನ ತುಂಬ ಐಡಿಯಾ ಕೊಟ್ಟರೆ ಅವಲಕ್ಕಿ ಹಾಕ್ರಿ ಮತ್ತು ಬಿಸಿ ಮಾಡಿದ್ರೆ ಗಟ್ಟಿ ಆಗ್ತೈತೆ ಅಂತೆಲ್ಲ. Thank you so much friends. ಆದರೆ ನಾನು ಅದೆಲ್ಲ ಟ್ರೈ ಮಾಡ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಈ ಥರ ಅದೇ ಅದೇ ಗಟ್ಟಿ ಆಗ್ಬಿಡ್ತು. ಸಖತ್ತಾಗಿ ಬಂತು ಫ್ರೆಂಡ್ಸ್. ಈ ಸಲ ನಾನು ಒಬ್ಬಟ್ಟು ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ಇನ್ನೇನು ಒಂದು 70% ಬಂದ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ಒಬ್ಬಟ್ಟಿಗೆ. ಇನ್ನು 30% ಬಂದ್ಬಿಟ್ನಂದರೆ 100% ಒಬ್ಬಟ್ಟು ಎಕ್ಸ್ಪರ್ಟ್ ಆಗಿಬಿಡ್ತೀನಿ. ನೋಡಿ, ಆಲ್ರೆಡಿ ಪೀಸ ಥರ ದಪ್ಪಗೆ ಮಾಡ್ತಿದ್ದವಳು ಈಗ ಚಪಾತಿ ಅಳತೆಗೆ ಬಂದಿದ್ದೀನಿ. ಇನ್ನು ಸ್ವಲ್ಪ ದಿನ ಹೋದರೆ ಹಪ್ಪಳ ಥರ ಮಾಡೋಕ್ಕೆ ಬಂದ್ಬಿಡ್ತೀನಿ. ಅಷ್ಟು ತೆಳ್ಳಗೆ ಒಬ್ಬಟ್ಟು ಬರಲ್ಲ ಅಂತ ಅನ್ಕೊಳ್ತೀನಿ. ಕರೆಕ್ಟಾಗಿ ಸರಿ ಹೋಯ್ತು ಫ್ರೆಂಡ್ಸ್. ಹಿಂದೆ ಮಾತ್ರ ಸ್ವಲ್ಪ ಕಿತ್ತೋಗ್ತಾಯಿತ್ತು. ಅದಕ್ಕೆ ಆಪ್ರೇಷನ್ ಮಾಡಿ ಒಂದು ಸ್ವಲ್ಪ ಪೀಸ್ ಅಂಟಿಸೋಣ ಅಂತ ನೋಡಿದೆ, ಆದರೆ ಹೂರ್ಣ ಆಚೆನೇ ಬರ್ತಾ ಇರಲಿಲ್ಲ. ಅಂಟ್ಕೊಂಡೈತಲ್ಲ ಬಿಡು, ಹಂಗೆ ಬೇಯಿಸೋಣ ಅಂದ್ಕೊಂಡೆ. ತಿಡ್ಬೇಕಾದ್ರೆ ನಾನು ರೌಂಡಾಗಿ ಬರ್ತಾಯಿತ್ತು ಫ್ರೆಂಡ್ಸ್. ಹೆಂಚು ಮೇಲೆ ಹಾಕೋ ಗ್ಯಾಪಲ್ಲಿ ಅದೇ ಥರ ಶೇಪ್ ಆಗಿಬಿಡ್ತಾಯಿತ್ತು ಫ್ರೆಂಡ್ಸ್ ಉದ್ದುದ್ದಕ್ಕೆ. ಹೆಂಗೋ ಒಂದು ಒಬ್ಬಟ್ಟು ಅಂತ ಮಾಡೋದು ಕಲ್ತ್ನಾ, ಲೋ ಫ್ಲೇಮಲ್ಲಿ ಊಟ ಮಾಡಿ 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 ಬೇಯಿಸ್ಕೊಂಡೆ ಫ್ರೆಂಡ್ಸ್. ಖುಷಿ ಆಯಿತು ಸದ್ಯಕ್ಕೆ. ಒಬ್ಬಟ್ಟೆಲ್ಲ ಮಾಡಿಕೊಂಡೆ, 7 ಒಬ್ಬಟ್ಟು ಮಾಡಿದೆ ಫ್ರೆಂಡ್ಸ್. ಅಷ್ಟೇ ಕಲಿಸ್ಕೊಂಡಿದ್ದಿದ್ದು, ಹೂರ್ಣ ಮಿಕ್ಕೈತೆ ಅಷ್ಟೇ. ಆಮೇಲೆ ಕುಕ್ಕರ್ ಇಟ್ಕೊಂಡು ಎಣ್ಣೆ ಒಂದು 3 ಸೌಟ್ ಹಾಕ್ಕೊಂಡು ಪಲಾವ್ ಸಾಮಾನು ಇರೋಷ್ಟೇ ಹಾಕ್ಕೋತಾ ಇದ್ದೀನಿ ಫ್ರೆಂಡ್ಸ್. ಪಲಾವ್ ಸಾಮಾನು ಏನೂ ಇಲ್ಲ ಅದ್ರಲ್ಲಿ ಜಾಸ್ತಿ. ಆಮೇಲೆ ಕರಿಬೇವು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಕಸೂರಿ ಮೆಂತಿ ಇತ್ತು, ಈ ಗಡಿಬಿಡಿಲಿ ಎಲ್ಲಿಟ್ಟಿದ್ದೀನಂತ ಹುಡುಕಕ್ಕಾಗದೆ ಹಿಂಗೆ ಮಾಡಿಬಿಟ್ಟೆ. ಆಮೇಲೆ ಟೊಮೊಟೊನ ಹಾಕ್ಕೊಂಡೆ. ಪಲಾವ್ಗೆ ಮೊಸರಾಗಲಿ ನಿಂಬೆ ರಸ ಆಗಲಿ ಇರಬೇಕು ಫ್ರೆಂಡ್ಸ್, ಎರಡೂ ಇರಲಿಲ್ಲ ಇವತ್ತು, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿದೆ. ಆಮೇಲೆ ರುಬ್ಬಿಟ್ಕೊಂಡಿರೋ ಹಸಿ ಪೇಸ್ಟ್ನ ಹಾಕ್ಕೊಂಡು ಇದು ಗಮ್ ಅಂತ ಮೇಲೆಲ್ಲ ಎಣ್ಣೆ ತೇಲಿ ಬರಬೇಕು, ಆವಾಗ ಚೆನ್ನಾಗಿ ಫ್ರೈ ಆಗೈತೆ ಅಂತ ಅರ್ಥ. ಪಲಾವ್ ನಮಗೆ ಸಿಗ್ನಲ್ ಕೊಡ್ತೈತೆ ಮೇಲೆ ಎಣ್ಣೆ ತೇಲಿ ಬಂದರೆ. ಆಮೇಲೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಬಿಟ್ಟೆ ಸೈಕಲ್ ಗ್ಯಾಪಲ್ಲಿ, ಆಯ್ತಲ್ಲ ಹಾಕ್ಕೊಳ್ಳುವ ಅಂತ ಅಂದ್ಬಿಟ್ಟು. ನಾನು ಇದನ್ನು ಟೇಸ್ಟೇ ನೋಡಿಲ್ಲ ಫ್ರೆಂಡ್ಸ್, ಹಾಗೆ ಮಾಡ್ತಾಯಿದ್ದೀನಿ. ದೇವ್ರಿಗೆ ಮಾಡಬೇಕು ದೇವ್ರಿಗೆ ಮಾಡಬೇಕು, ಟೇಸ್ಟ್ ನೋಡಬಾರ್ದು ಅಂತ. ಆಮೇಲೆ ಒಂದು ಸ್ಟೇಜಲ್ಲಿ ನಂಗೆ ನೆನಪಾಯಿತು, ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋ ಐಟಮ್ಗಳನ್ನ ದೇವ್ರಿಗೆ ಇಡಬಾರ್ದಲ್ಲ ಅಂದ್ಬಿಟ್ಟು. ಆದರೂ ಟೇಸ್ಟ್ ನೋಡ್ದಿರೋನೇ ಮಾಡಿದೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿತ್ತು. ಆಮೇಲೆ ಬೇಯಿಸಿಟ್ಕೊಂಡಿರೋ ತರಕಾರಿನೂ ಹಾಕ್ಕೊಂಡು ಇದು ಮಸಾಲೆ ಹಿಡಿಬೇಕು ಫ್ರೆಂಡ್ಸ್, ಚೆನ್ನಾಗಿ ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತರಕಾರಿ ಬೇಕು ಉಪ್ಪು ಹಾಕ್ಕೊಂಡಿದ್ದೆ, ಇವಾಗ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಎಲ್ಲ ಒಗ್ಗರಣೆ ಹಾಕೈತಲ್ಲ ಹಂಗಾಗಿ. ಆಮೇಲೆ ಒಂದು 5 ನಿಮಿಷ ಒಗ್ಗರಣೆ ಮಾಡಿಕೊಂಡು ರೇಷನ್ ಅಕ್ಕಿಲೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೋನಾ ಮೊಸರಕ್ಕೆಲ್ಲ ಅಷ್ಟಕ್ಕಷ್ಟೇ ನಾವು ಬಳಸೋದಲ್ಲ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತರಕಾರಿ ಬೇಯಿಸಿರೋ ನೀರೇ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಏನಕ್ಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಆಮೇಲೆ ಎಕ್ಸ್ಟ್ರಾ ನೀರು ಹಾಕ್ಕೊಂಡೆ. ಈಗಲೂ ಸಹ ಉಪ್ಪು ಖಾರ ನೋಡಿಲ್ಲ ನಾನು. ಮತ್ತು ಧನಿಯಾ ಪುಡಿನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್, ಹಿಂಗೆ ಬೇಯಿಸ್ಕೊಂಡೆ. ಇನ್ನೇನು ಮುಕ್ಕಾಲು ಭಾಗದಷ್ಟು ಅಕ್ಕಿ ಬೆಂದೈತೆ ಅಂದಾಗ ಕ್ಯಾಪ್ನ ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲೇ ವಿಸಿಲ್ ಬರ್ಸ್ಬಾರ್ದು ಫ್ರೆಂಡ್ಸ್. ಹಂಗೆ ಓಪನ್ ಮಾಡಿದ್ರೆ ಪಕ್ಕ ಪಲಾವ್ ರೆಡಿ ಆಗಿರ್ತೈತೆ.
ಒಬ್ಬಟ್ಟು ತುಪ್ಪ ಎಲ್ಲ ಒಟ್ಟೊಟ್ಟಿಗೆ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್.
ಒಬ್ಬಟ್ಟು ತುಪ್ಪ.
ಜಮಾಯಿಸಿ ಜಮಾಯಿಸಿ ನೋಡಿ ಫ್ರೆಂಡ್ಸ್, ಸೈಲೆಂಟಾಗಿ ನಾನು ಇದ್ರೆ ಬಂದ್ಬಿಟ್ಟು ಕರ್ಜಿಕಾಯಿ ಎತ್ಕೊಳಕ್ ಬರ್ತಾವನೆ. ನಿಂಗೆ ಕೊಡ್ತೀನಿ ತಾನೆ ಪೂಜೆ ಎಲ್ಲ ಮುಗಿದ್ಮೇಲೆ.
ನನ್ಗೀಗ್ಲೇ ಬೇಕು.
ಎಂಜಲ್ ಮಾಡ್ತಾರ ಹಂಗೆ ದೇವ್ರದ್ದು.
ಆಯ್ತು ಬಿಡು, ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ. ಸೈಲೆಂಟ್ ಆಗಿ ಮಲ್ಕೊಳ್ತೀನಿ ಬಿಡು.
ಅದಕ್ಕೆ ಅವನು ಬೆಳಗ್ಗೆಯಿಂದ ದೇವ್ರನ್ನೇ ನೋಡ್ತಾವನೆ. ನಾನೆಲ್ಲ ಭಕ್ತಿ ಜಾಸ್ತಿ ಆಗೈತೆ ಅಂದ್ರೆ ಪ್ರಸಾದಕ್ಕೋಸ್ಕರ ಹೊಂಚಾಕ್ತಾ ಬಿದ್ದವನೆ. ನಾನು ಏನು ದೇವ್ರ ಮುಖನೇ ನೋಡ್ತಾವನಲ್ಲ ಅಂತ ನೋಡಿದ್ರೆ ಕರ್ಜಿರ್ಕಾಯಿ ಹತ್ರ ಹೋಗ್ತಾವನೆ ನಿಧಾನಕ್ಕೆ, ನೋಡ್ತಾ ಇಲ್ಲ ನಾನು ಅಂದ್ಬಿಟ್ಟು.
ತಿನ್ಬೇಕು ಅನ್ನಿಸ್ತು.
ಕೊಡ್ತೀನಿರಪ್ಪ ಪೂಜೆ ಎಲ್ಲ ಮುಗಿದ್ಮೇಲೆ.
ಆಯ್ತು ಬಿಡಮ್ಮ ತಾಯಿ.
ಫ್ರೆಂಡ್ಸ್, ನನಗೆ ಒಂದು ವಾರದಿಂದ ಹಬ್ಬದ ಕೆಲಸ ಇಡ್ತಲ್ಲ, ನಿನ್ನೆ ಅಂತೂ ಸಿಕ್ಕಾಪಟ್ಟೆ, ಮತ್ತೆ ಮನೆ ಕ್ಲೀನಿಂಗು ಬಟ್ಟೆ ಒಗೆಯೋದು ಅದು ಇದು ಮಾಡ್ದಲ್ಲ. ಈಗ ಕೈ ನನಗೆ ಊದ್ಕೊಬಿಟ್ಟಿತ್ತು ರಾತ್ರಿ, ಎತ್ತಕ್ಕಾಗ್ತಾಯಿಲ್ಲ ಇಳ್ಸೋಕ್ಕಾಗ್ತಾಯಿಲ್ಲ. ಆದರೂ ಎಲ್ಲ ಕೆಲಸ ಮಾಡ್ಕೊಂಡೆ, ನನ್ನ ಕೈಲಿ ಆಗ್ತಿಲ್ಲ ಅಂತ ಹತ್ತಿದ್ದಕ್ಕೆ ಶಿವ ಏನು ಮಾಡ್ತೈತೆ ನೋಡೋಣ ಬನ್ನಿ ಫ್ರೆಂಡ್ಸ್. ಪ್ರೀತಿ ಇದೆ ಅಂತ ಪ್ರೂವ್ ಮಾಡ್ಕೋತೈತೆ ಅಷ್ಟೇ ಫ್ರೆಂಡ್ಸ್, ಇದೇನಿಲ್ಲ. ಆಯ್ತು ಚೋಟೂಸ್, ಇಲ್ಲ ನಾಯಿ ಮರಿಯಾಕೈತೆ ಫ್ರೆಂಡ್ಸ್, ಅದ್ರ ಮರಿಗಳು. ಟಾಮು ಫ್ರೆಂಡ್ ಮಾಡ್ಕೊಳ್ಳೋ.
ನನ್ ಬಾಲದಷ್ಟು ಉದ್ದ ಇಲ್ಲ ಇವನು, ಇವನ್ನ ನಾನು ಫ್ರೆಂಡ್ ಮಾಡ್ಕೋಬೇಕಾ?
ಪ್ಲೀಸ್ ಟಾಮು, ಪ್ಲೀಸ್ ನನ್ನ ಫ್ರೆಂಡ್ ಮಾಡ್ಕೋ. ನಾನು ನಿನ್ನ ಕ್ಲೋಸ್ ಫ್ರೆಂಡ್ ಆಗಿ ಯಾವಾಗಲೂ ಇರ್ತೀನಿ. ನನಗೆ ಫ್ರೆಂಡ್ ಬೇಡ, ಯಾರೂ ಬೇಡ.
ಅವ್ನ ಹೊಟ್ಟೆ ಕಿಚ್ಚು ಫ್ರೆಂಡ್ಸ್, ಇವ್ನು ಸಾಕೊಬಿಡ್ತೀನಿ ಅಂತ. ಚಿಕ್ಕ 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 ಹಾಯ್ ಬ್ಲಾಕ್ ಮ್ಯಾನ್, ಎಷ್ಟು ಚೆನ್ನಾಗಿತ್ತು. ಒಂದು ಸ್ವಲ್ಪ ದಿನ ಫ್ರೆಂಡ್ಸ್ ಯಾರು ಎತ್ಕೊಂಡು ಹೋಗ್ಬಿಡ್ತಾರೆ ಸಾಕಕ್ಕೆ. ಆಯ್ತು ಬಾರೋ, ಮನೆ ಬಿಟ್ಟು ಹೋಗ್ಬೇಡ ಬಾ.
ನಾನು ಹೋಗ್ತೀನಿ, ಅವನ್ನೇ ಸಾಕು.
ಎಷ್ಟು ಹೊಟ್ಟೆ ಕಿಚ್ಚು ಪಡ್ತಾವನೆ ಟಾಮು. ಬೇರೆ ನಾಯಿ ಮರಿ ಮಾತಾಡ್ಸಿದ್ದಕ್ಕೆ ಮನೆ ಬಿಟ್ಟು ಹೋಗ್ತಾವನೆ. Thanks ಗಂಡಪ್ಪ. ಈ ಯಾವ ಅವತಾರಪ್ಪ ಇದು,
ನಾವು ಕುಂಡ್ರಕ್ಕಾಗಲ್ಲ ಹಂಗೆ.
ಕೊಂಡ್ರಕ್ಕಾಗಲ್ಲ ಅಂತನೋ. ಅಡ್ಗೆ ಪಡ್ಗೆ ಮಾಡಿರೋದು ಮಾಡಿರೋದು ಒಂದು ರಾಶಿ ಪಾತ್ರೆಗಳು ಫ್ರೆಂಡ್ಸ್. Thanks Gandappa. Varalakshmi ಹತ್ರ ಈಗಲೇ ಕೇಳ್ಕೊತೀನಿ, ಏಳೇಳು ಜನ್ಮಕ್ಕೂ ನೀನೇ ಗಂಡಾಗಿ ಬರಬೇಕು ಅಂತ.
ಮಾಡಿ ಮೇಲೆ ನಾನು ದುಮ್ಕೋನಿ ದುಮುಕ್ತೀನಿ, ಆದ್ರೆ ಇದು ಮಾತ್ರ ಬೇಡ ಸರ್.
ಇದೊಂದು ಮದುವೆ ಆದಾಗ ಇದೊಂದು 2-3 ಸಲ ತೊಳೆದೈತೆ ಅಷ್ಟೇ ಫ್ರೆಂಡ್ಸ್. ತೀರಾ ನನಗೆ ಕೈ ನೋವು ಬಂದು.
2-3 ಸಲ.
ಹ್ಞೂ ಅಪ್ಪಿ, ಓಹೋ ನನ್ನ ಗಂಡ ಹೇಳೋ ಪ್ರಕಾರ ಡೈಲಿ ತೊಳೆಯೋ ಥರನಾ?
ನಗಲಾರದೆ ಅಳಲಾರದೆ.
ಪರವಾಗಿಲ್ಲ, ಪಾತ್ರೆ ತೊಳೆಯೋಕ್ಕೂ ಬತ್ತೈತೆ. ಓಕೆ ಫ್ರೆಂಡ್ಸ್,
ಏನಪ್ಪ, ತೊಳೆದ್ರೆ ಕಷ್ಟ.
ಏನು ಕಷ್ಟನಪ್ಪ, ನೀನೇನ್ರ ಹೊಡೆದಾಳೆ ಬೈದಾಳೋ? ನೈಸ್ ಮಾಡಿದೆ ಫ್ರೆಂಡ್ಸ್, ತೊಳ್ಕೊಡಪ್ಪ ನನ್ನ ಕೈಲಾಗಲ್ಲ. ನೀನೇ ಮೂಜುದಾಗ ನೋಡ್ದೆ ಕೈಯೆಲ್ಲ ಹೆಪ್ಪುಗಟ್ಟುಬಿಟ್ಟಿತ್ತು, ಬ್ಲಡ್ ಬ್ಲಡ್ಡು. ಛೇ ಸರಿ, ಬೇಗ ಬೇಗ ತೊಳ್ಬಿಟ್ಟು ಬಾ. ಇನ್ನೊಂದು ಸ್ವಲ್ಪ ಪಾತ್ರೆಗಳ ಎತ್ತಾಕ್ಲಾ?
ಹಾಂ, ಇಷ್ಟಕ್ಕೆ
ಯಾಕಪ್ಪ ನಿಮ್ಮ ಮನೆಗೆ ಬಂದಾಗ ನಿಮ್ಮ ಅವ್ವ ಎತ್ತಾಕಲ್ಲ, ನಾವ್ ಎತ್ತಾಕ್ಬಾರ್ದಾ?
ಅಲ್ಲ, ಇಷ್ಟೊತ್ತಿಗೆ ಇದು ಇದೇ ಒಂದು 2 ಅವರ್ ಆಯ್ತು ನೋಡ್ಕೊ.
ಹ್ಞೂ ಪಕ್ಕ ಫ್ರೆಂಡ್ಸ್, ಇದು ನಾನು ಕುತ್ಕೊಂಡ್ರೆ ಒಂದು 20 ನಿಮಿಷಕ್ಕೆ ತೊಳೆದು ಬಿಸಾಕ್ತೀನಿ ನೋಡ್ಕೊಳ್ಳಿ. 7 ಗಂಟೆಗೆ ಆಚೆ ಬರ್ತೈತಿ, ಇವಾಗ 4:30.
ಅಯ್ಯ ಅಯ್ಯ, ಎಷ್ಟೊಂದು ಸಾಮಾನುಗಳು, ಎಷ್ಟೊಂದು ಅಯ್ಯ.
ಏನೋ ಮಾಡ್ಕಪ್ಪ, ಜಾಸ್ತಿ ಮಾತಾಡಿದ್ರೆ ಎದ್ದು ಬಂದ್ಬಿಡ್ತೀಯ. ಶಿವಣ್ಣನ ಕೆಲಸ ಮಾಡಕ್ ಬಿಟ್ಬಿಟ್ಟು ನಾನು ಆರಾಮಾಗಿರ್ತೀನಿ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್? ನೋ ವೇ. ಈಗ 4:45 ಆಗ್ತಾ ಬಂತು. ಈಗ ಮತ್ತೆ ಫ್ರೆಶ್ ಆಗ್ಬಿಟ್ಟು, ಇಲ್ಲ ಮೊದಲು ಮನೆಯೆಲ್ಲ ಒರೆಸ್ಬಿಟ್ಟು ಫ್ರೆಶ್ ಆಗ್ಬಿಟ್ಟು ಮತ್ತೆ ದೀಪ ಹಚ್ಬೇಕು. ಇವತ್ತು ದೇವ್ರನ್ನ ತೆಗಿಯಂಗಿಲ್ವಲ್ಲ ಫ್ರೆಂಡ್ಸ್, ನಾನು ಒಂದೇ ದಿನಕ್ಕೆ ತೆಗ್ಬಿಡ್ತೈತೆ. ಹುಣ್ಮೆ ಸ್ಟಾರ್ಟ್ ಆಗ್ತೈತೆ, ಹಂಗಾರೆ ತೆಗಿಯಂಗಿಲ್ಲ, ನಾಳೆ ಮಧ್ಯಾಹ್ನ ತೆಗಿಬೇಕಲ್ಲ. ಅದಕ್ಕೆ ಇವತ್ತು ಈಗ ಫ್ರೆಶ್ ಆಗಿ ದೇವ್ರಿಗೆ ದೀಪ ಹಚ್ಚಿ ಮತ್ತೆ ಬೆಳಗ್ಗೆಗೂ ದೀಪ ಹಚ್ಚಿ ನಾಳೆ ಮಧ್ಯಾಹ್ನ ತೆಗೆಯೋದು, ಆ ಥರ ಮಾಡ್ಕೋಬೇಕು. ಅದಕ್ಕೆ ಇವಾಗ ನನ್ನ ಕೆಲಸ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಪರ್ಕೆನಲ್ಲಿ ಗುಡ್ಸೋಕೆ ಹೋಗ್ಬಾರ್ದು ಮನೇನ, ದೇವ್ರು ಇರಬೇಕಾದ್ರೆ ದೇವಸ್ಥಾನದಲ್ಲಿ ಒಳಗಡೆ ಇದ್ರು ಗರ್ಭಗುಡಿಯಲ್ಲಿ ಗುಡ್ಸಲ್ಲ ನೋಡಿದ್ದೀರಾ ಫ್ರೆಂಡ್ಸ್. ಅದಕ್ಕೆ ಒಂದು ಬಟ್ಟೆ ತಗೊಂಡು ಬಟ್ಟೆನಲ್ಲೇ ಗುಡ್ಸ್ಕೊಂಡು ಬಂದು ಬಟ್ಟೆನಲ್ಲೇ ಒರೆಸ್ಕೊಂಡು ಬರಬೇಕು. ಈ ಥರ ಪ್ರಾಸೆಸ್ ಇರ್ತೈತೆ ಫ್ರೆಂಡ್ಸ್. ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ರೆಡಿ ಆಗ್ಬಿಟ್ಟು ಸಿಗ್ತೀನಿ. Bye bye friends.
2,000 years later.
Friends, ಈಗಲೂ ನಾನು ತುಪ್ಪದ ದೀಪನೇ ಹಚ್ತೀನಿ. ಹುಣ್ಣಿಮೆ ಸ್ಟಾರ್ಟ್ ಅಲ್ವಾ, ಹಂಗಾಗಿ ಈಗ ತುಪ್ಪ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಸಂಜೆ ಆಯ್ತಲ್ಲ ಫ್ರೆಂಡ್ಸ್, ಈಗಲೂ ಸಹ ಏನಾದರೂ ಮಾಡಿ ಕೊಡಬೇಕು, ಅಂದರೆ ಅಡುಗೆ ಅಂತದಲ್ಲ, ಅದಕ್ಕೆ ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು, ತುಪ್ಪ, ಬೆಲ್ಲ, ಸಿಹಿ ಅಡುಗೆಗಳಂದರೆ ಹುಳಿ ಅಡುಗೆಗಳು, ಸಿಹಿ ಅಡುಗೆಗಳಂದರೆ ಲಕ್ಷ್ಮೀದೇವಿಗೆ ಜಾಸ್ತಿ ಇಷ್ಟ. ಅದಕ್ಕೆ ಈಗ ಹಾಲು ಕಾಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾಳೆ ಬೇಳೆ ಸ್ವೀಟು ಬೆಳಗ್ಗೆಗೆ ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಹಾಕಿ ಗಟ್ಟಿ ಹಾಲು ಕಾಯಿಸಿರೋದು ಫ್ರೆಂಡ್ಸ್. ಸಂಜೆ ಟೈಮು ಲಕ್ಷ್ಮೀದೇವಿ ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠ ಫ್ರೆಂಡ್ಸ್. ಗೊರವನಹಳ್ಳಿನೂ ಅಷ್ಟೇ, ಅವ್ರು ಅಲ್ಲಿ ಬಂದಿದ್ದು ಸಹ ಸಂಜೆ ಟೈಮೇನೆ. ಹಂಗಾಗಿ ಸಂಜೆ ಟೈಮೂ ಅಷ್ಟೇ ಮನೆ ಬಾಗಿಲೆಲ್ಲ ನೀಟಾಗಿ ಒರೆಸಿ ತಲೆ ಸ್ನಾನ ಮಾಡಿ ದೀಪ ಹಚ್ಕೊಂಡು ಆರತಿ ಬೆಳ್ಕೊಂಡೆ ಹಾಲೆಲ್ಲ ಕಾಯಿಸಿಟ್ಬಿಟ್ಟು, ಆಮೇಲೆ ನಾಳೆ ಹುಣ್ಣಿಮೆ ಅಲ್ಲ ಫ್ರೆಂಡ್ಸ್, ನಾಳೆ ಕಲಶ ತೆಗಿಬಾರ್ದು.
ಸಾರಿ, ಇವತ್ತು ತೆಗಿಬಾರ್ದು, ನಾಳೆ ತೆಗಿಬೇಕಲ್ಲ, ಅದಕ್ಕೆ ಸ್ವಲ್ಪ ಕದಲಿಸಿ ಇಡಬೇಕು. ಆವಾಗ ನಾಳೆ ನಾವು ಆರಾಮಾಗಿ ತೆಗಿಬೋದು. ಅದಕ್ಕೆ ಸ್ವಲ್ಪ ಬಲಗಡೆಗೇನೆ ಕೈ ಮುಕ್ಕೊಂಡು ಏನೇನು ಬೇಕೆಲ್ಲ ಬೇಡ್ಕೊಂಡು ಸ್ವಲ್ಪ 3 ಸಲ ಈ ಥರ ಶೇಕ್ ಮಾಡಿಬಿಟ್ಟು ಬಿಟ್ಟೆ. ಫ್ರೆಂಡ್ಸ್, ಆ ಕಡೆ ದೀಪ ಹಚ್ಚಿದ್ರೆ ದೇವ್ರುಗಳು ನೋಡ್ತಾವನೆ, ಇಲ್ಲೂ ನೋಡ್ತಾವನೆ. ಕೈ ಮುಗಿಟಾಮು,
ಅಮ್ಮ ತಾಯಿ ನನ್ನ ಕಾಪಾಡು.
ದೇವ್ರ ಹತ್ರ ಏನು ಬೇಕೆಲ್ಲ ಕೇಳ್ಕೊ.
ದಿನ ಹಾಲು ಬಿಸ್ಕೆಟ್ ಸಿಗೋಂಗೆ ಮಾಡಮ್ಮ.
ಬೆಳಗ್ಗೆಯಿಂದ ಹಿಂಗೆ ಫ್ರೆಂಡ್ಸ್, ದೇವ್ರ ಮುಂದೆ ಈ ಥರ ಕುತ್ಕೊತಾನೆ. ನನಗೆ ಆಶ್ಚರ್ಯ ಆಗ್ತಿದೆ.
ಕುತ್ಕೊಂಡಿರ್ತಾನೆ ಆಶ್ಚರ್ಯ, ಮಲ್ಕೋತೀನಿ ಬಿಡು.
ಫ್ರೆಂಡ್ಸ್, ಇವತ್ತು ನಮ್ಮ ಮನೆಗೆ ಲಕ್ಷ್ಮೀದೇವಿ ಬಂದವ್ರೆ. ಇಂಥ ಟೈಮಲ್ಲೂ ಕರೆಂಟ್ ತೆಗ್ದವ್ರೆ. ಇವ್ರು ಏನು ಅನ್ಕೊಳ್ಳಲ್ಲ ಫ್ರೆಂಡ್ಸ್ ನಮ್ಮ ಪರಿಸ್ಥಿತಿ ಬಗ್ಗೆ. ನೆಂಟರು ಬಂದಾಗ ಕರೆಂಟ್ ಹೋದರೆ ಹಿಂಗಿರಬೇಡ ಫ್ರೆಂಡ್ಸ್. ಯಾಕೆ ಹಿಂಗೆ ಮಾಡ್ತಾರೆ KEB ಅವರು? ಸಖತ್ ಬೇಜಾರು ಮಾಡ್ತಾರೆ. ಇವನಂತ ಎಚ್ಚರ ಪಿಚ್ಚರ ಇಲ್ದಂಗೆ ಬಿದ್ದವನೆ. ದೀಪ ಇರೋದಕ್ಕೆ ಸರೋಯ್ತು, ಇಲ್ಲಾಂದರೆ ಏನು ಅನ್ಕೋತಾ ಇದ್ರು ಇವರು? ಇವ್ರ ಮನೇಲಿ ಕರೆಂಟು ಇರಲ್ವಾ ಸರಿಯಾಗಿ ಅನ್ಕೊಳಲ್ವಾ? ಅದಕ್ಕೆ ಸಮಾಧಾನ ಮಾಡ್ತಿದ್ದೀನಿ. ಯಾವಾಗಲೂ ಹಿಂಗಾಗಲ್ಲ ತಾಯಿ, ಅಪರೂಪಕ್ಕಾಗ್ತೈತೆ, ಅಡ್ಜಸ್ಟ್ ಮಾಡ್ಕೊಳಮ್ಮ ಅಂತ ಮಾತಾಡ್ತಾ ಇದ್ದೀನಿ. ಕರೆಂಟ್ ಒಂದು 10 ಗಂಟೆ ರಾತ್ರಿಗೆ ಬಂತು ಫ್ರೆಂಡ್ಸ್. ಇನ್ನೇನು ಮಲ್ಗಕ್ಕೆ ಜಾಗ ಇಲ್ವಲ್ಲ ಅಂದ್ಬಿಟ್ಟು ಶಿವನ ಲಕ್ಷ್ಮಿ ಮುಂದೆ ಚಾಪ್ ಹಾಕ್ಬಿಟ್ಟು ಮಲಸ್ತಾರೆ. ಗೊರಕೆ ಹೊಡಿತಾ ಬಿದ್ದೈತೆ. ಇವತ್ತು ನನ್ನ ಕಷ್ಟ ದೇವ್ರಿಗೂ ಅರ್ಥ ಆಯಿತು ಅನಿಸುತ್ತೆ. ನಾನು ಸೋಫಾ ಮೇಲೇ ಮಲ್ಕೊಂಡೆ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. Bye bye friends.